ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇದು ನನ್ನ ಮೊದಲನೇ ವಿಡಿಯೋ ಆಗಿದೆ, ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇವತ್ತಿನ ವಿಡಿಯೋದಲ್ಲಿ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಕರ್ಜಿಕಾಯಿ ಮಾಡೋಕ್ಕೆ ಬೇಕಾಗಿರುವಂತಹ ಸಾಮಾನುಗಳು ಎಲ್ಲದನ್ನು ನಾನು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ ಸಕ್ಕರೆ, ಕೊಬ್ಬರಿ, ಎಳ್ಳು ಸ್ವಲ್ಪ, ಹುರಿದ ಹುರಿದ ಕಡಲೆ ಬೀಜ, ಕಡಲೆ, ಏಲಕ್ಕಿ ಇಷ್ಟನ್ನು ಒಂದು ಪಾತ್ರೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಬೇಕು ಅಂತಂಥವ್ರು ಸಕ್ಕರೆ ಹಾಕೋಬೋದು, ಬೆಲ್ಲ ಬೇಕು ಅಂದರೆ ಬೆಲ್ಲನೂ ಹಾಕೋಬೋದು. ಎಳ್ಳು ಸ್ವಲ್ಪ ಹಾಕ್ಕೊಳ್ಳಿ. ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ ನಾನು. ನಂತರ ಮೈದಾ ಹಿಟ್ಟನ್ನು ನಾನು ಮೊದಲೇ ಕಲಸಿಟ್ಕೊಂಡಿದ್ದೆ. ಸ್ವಲ್ಪ ತೀರಾ ತೆಳುವಾಗಿ ಕಲಿಸ್ಬಾರ್ದು, ಮೀಡಿಯಮಾಗಿ ಕಲಸಿಟ್ಕೊಬೇಕು. ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಅದನ್ನು ಸ್ವಲ್ಪ ಹಗಲ ಮಾಡ್ತಾ ಮಾಡ್ತಾ ಎಣ್ಣೆ ಹಾಕ್ಕೊಂಡು ಹರಿಬಾರ್ದು, ಸ್ವಲ್ಪ ಹಸಿಟ್ಟು ಹಾಕ್ಕೊಂಡೇ ಹರಿಬೇಕು. ಹಸಿಟ್ಟು ಹಾಕ್ಕೊಂಡು ಹರಿದ್ರೇ ಕರ್ಜಿಕಾಯಿ ಮಾಡೋಕ್ಕಾಗೋದು, ಇಲ್ಲ ಅಂತಂದರೆ ಅದು ಬರಲ್ಲ. ಗರ್ಜಿಕಾಯಿ ಮಣೆಗೆ ಅಂಟುತ್ತೆ. ಸೊ ಅಂಟದೇ ಇದ್ದಂಗೆ ಸ್ವಲ್ಪ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಹಸಿಟ್ಟು ಹಾಕ್ಕೊಂಡು ಹರಿಬೇಕು. ತುಂಬ ಹಗಲನೂ ಹರಿಬಾರ್ದು, ತುಂಬ ದಪ್ಪ ತೊಗೊಂಡು ಹಗಲ ಹರಿದ್ರೆ ಮತ್ತೆ ಅದು ಎಕ್ಸ್ಟ್ರಾ ಬರ್ತಾನೆ ಇರುತ್ತೆ. ಈಗ ಗರ್ಜಿಕಾಯಿ ಮಣೆಗೆ ಸುತ್ತ ಹಸಿಟ್ಟು ಹಾಕ್ಕೊಳ್ಳೋಣ. ಹಸಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಚಪಾತಿ ಥರ ಹರಿದಿರೋದನ್ನು ಹಾಕ್ಕೊಳ್ಳೋಣ. ಹಸಿಟ್ಟು ಹಾಕೋದ್ರಿಂದ ಗರ್ಜಿಕಾಯಿ ಮಣೆಗೆ ಹಿಟ್ಟು ಅಂಟ್ಕೊಳ್ಳಲ್ಲ. ಮಧ್ಯಕ್ಕೆ ಹೂರಣ ಹಾಕಿ ಮತ್ತೆ ಸೈಡ್ಗೆ ನೀರನ್ನು ಹಾಕಿ ನೀರನ್ನು ಸರೋಬೇಕು. ಕೆಳಗಡೆ ಹಸಿಟ್ಟು ಮೇಲೆ ನೀರನ್ನು ಹಾಕಿ ಪ್ರೆಸ್ ಮಾಡೋದ್ರಿಂದ ಅದು ಓಪನ್ ಆಗಲ್ಲ. ಓಪನ್ ಆದರೆ ಎಣ್ಣೆ ಒಳಗಡೆ ಎಲ್ಲ ಕದ್ರಕೊಂಡ್ಬಿಡುತ್ತೆ. ಹಾಗಾಗಿ ನೀರು ಹಾಕಿ ಅಂಟಿಸೋದ್ರಿಂದ ನೀಟಾಗಿ ಇರುತ್ತೆ, ಓಪನ್ ಏನು ಆಗಲ್ಲ. ಮತ್ತು ಅದು ಎಕ್ಸ್ಟ್ರಾ ಬರುತ್ತೆ. ಎಕ್ಸ್ಟ್ರಾ ಬರೋದ್ರಿಂದ ಅದೇನು ವೇಸ್ಟ್ ಏನಾಗಲ್ಲ, ಅದರಿಂದನೂ ಮತ್ತೆ ಕರ್ಜಿಕಾಯಿ ಮಾಡ್ಕೋಬೋದು. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಕಾಯ್ದಿದೆ. ಅದಕ್ಕೆ ಒಂದೊಂದಾಗಿ ಗರ್ಜಿಕಾಯಿನ ಹಾಕ್ತಾ ಬರಬೇಕು. ಜೋರು ಹುರಿಯಲ್ಲಿ ಬೇಯಿಸೋದ್ರಿಂದ ಅದು ಬೇಗ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಕಡಿಮೆ ಹುರಿಯಲ್ಲಿ ಬೇಯಿಸಬೇಕು. ಕಪ್ಪಾದರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಇನ್ನು ಗೋಲ್ಡನ್ ಕಲರ್ ಇದ್ದಂಗೆ ತೆಗಿಬೇಕು. ಹಾಗಾಗಲೇ ಮಗ್ಚಾಕಿ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಹೊಸದಾಗಿ ಅಡುಗೆ ರೆಸಿಪಿನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಹಾಯ ನನಗೆ ತುಂಬ ಮುಖ್ಯ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದ್ರ ಮುಖಾಂತರ ನನಗೆ ಪ್ರೋತ್ಸಾಹ ನೀಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಬೇಯ್ದಿದೆ ಕರ್ಜಿಕಾಯಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.